ನರೇಗಾ ಜಿಲ್ಲಾ ಪಂಚಾಯತ್ ಸಿಇಒ ಶಶಿಧರ್ ಕುರೇರರಿಂದ ಮತದಾನ ಜಾಗೃತಿ. ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಮೂಗನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನರೇಗಾ ಕೂಲಿ ಕಾರ್ಮಿಕರ ಮತದಾನ ಜಾಗೃತಿ ಹಾಗೂ ಆರೋಗ್ಯ ತಪಾಸಣಾ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಶಶಿಧರ್ ಕುರೇರ ಹಾಗೂ ಯೋಜನಾ ನಿರ್ದೇಶಕ ಶಶಿಕಾಂತ್ ಶಿವಪುರೆ, ಕಾರ್ಯನಿರ್ವಾಹಕ ಅಧಿಕಾರಿ ತಾರಾ ಎನ್ ಸಸಿಗೆ ನೀರುಣಿಸೋದ್ರ ಮುಖೇನ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಈ ವೇಳೆ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಶಶಿಧರ್ ಕುರೇರ ಕೂಲಿ ಕಾರ್ಮಿಕರಿಗೆ ಕಡ್ಡಾಯವಾಗಿ ಮತದಾನ ಮಾಡುವಂತೆ ಮತದಾನ ಜಾಗೃತಿ ಮೂಡಿಸಿದ್ದಾರೆ.
ಬರಬೇಕು ಅಂದಾಗ ಮಾತ್ರ ನಾವು ಅಭಿವೃದ್ಧಿಯಿಂದ ಇರಲಿಕ್ಕೆ ಸಾಧ್ಯ. ಅಂತ ನಿಟ್ಟಿನಲ್ಲಿ ಎಲ್ಲರೂ ಮರಗಿಡಗಳನ್ನ ಬೆಳೆಸುವ ಮೂಲಕ ಮಳೆರಾಯನನ್ನ ತರಬೇಕು ಅನ್ನುವಂತ ಸಂದೇಶವನ್ನ ನೀಡಿರ್ತಕ್ಕಂಥ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ, ಯೋಜನಾ ನಿರ್ದೇಶಕರಿಗೆ ಹಾಗೂ ವೇದಿಕೆ ಮೇಲೆ ಕೂಲಿ ಕಾರ್ಮಿಕರಿಂದಲೂ ಕೂಡ ಸಸಿಗೆ ನೀರು ಹಾಕುವ ಮೂಲಕ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಲಾಗ್ತಾ ಇದೆ.
ಬಳಿಕ ಮಾತನಾಡಿದ ಯೋಜನಾ ನಿರ್ದೇಶಕ ಶಶಿಕಾಂತ ಶಿವಪುರೆ, ಕೂಲಿ ಕಾರ್ಮಿಕರಿಗೆ ಮತದಾನ ಅರಿವು ಮೂಡಿಸಿದ್ದಾರೆ. ಬಳಿಕ ಮತದಾನ ಜಾಗೃತಿ ಕುರಿತು ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿದ ಬಹುಮಾನ ವಿತರಿಸಲಾಗಿದೆ. ಬಳಿಕ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಕೂಲಿ ಕಾರ್ಮಿಕರಿಗೆ ಮತದಾನದ ಪ್ರತಿಜ್ಞಾವಿಧಿಯನ್ನ ಬೋಧಿಸಿದರು. ಬಳಿಕ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಕೂಲಿ ಕಾರ್ಮಿಕರಿಗೆ ಬಿಪಿ, ಶುಗರ್ ಸೇರಿ ಹಲವು ತಪಾಸಣೆಯನ್ನ ಸಿಬ್ಬಂದಿಗಳು ನಡೆಸಿದರು. ಈ ಸಂದರ್ಭದಲ್ಲಿ ಸಹಾಯಕ ನಿರ್ದೇಶಕ ಮಹಂತೇಶ್ ಕೋಟಿ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮುತ್ತಪ್ಪ ಚಲ್ವಾದಿ, ತಾಂತ್ರಿಕ ಸಂಯೋಜಕ ನವೀನ್ ಹಂಚಾಟೆ, ಐಇಸಿ ಸಂಯೋಜಕ ಬಸವರಾಜ ಕೊಪ್ಪದ, ತಾಲೂಕು ಕಾರ್ಯಕ್ರಮ ವ್ಯವಸ್ಥಾಪಕ ಕೃಷ್ಣಾಜಿ ಪವಾರ್, ತಾಂತ್ರಿಕ ಸಹಾಯಕ ಪ್ರದೀಪ್, ಆರೋಗ್ಯ ಇಲಾಖೆ ಸಿಬ್ಬಂದಿ ವರ್ಗ, ಅಕೌಂಟೆಂಟ್ ಅಲಾಭಕ್ಷ ಯಡಹಳ್ಳಿ, ಬಿಲ್ ಕಲೆಕ್ಟರ್ ಅವರು ಬಿಎಫ್ಟಿ ರಾಜು ವಾಲಿಕರ್, ಬ್ರಹ್ಮಲಿಂಗೇಶ್ ಅಂತರಗೊಂಡ, ಹುಲ್ಲಮ್ಮ ವಡ್ಡರ್, ಕಾಯಕ ಮಿತ್ರ ಜಯಶ್ರೀ ಮಾದರ, ಸ್ವಸಹಾಯ ಸಂಘದ ಸದಸ್ಯರು, ಆಶಾ ಕಾರ್ಯಕರ್ತೆಯರು, ಕಾಯಕ ಬಂಧುಗಳು ಉಪಸ್ಥಿತರಿದ್ದರು.
ಸೊ ಇಂದು ಈ ಒಂದು.
ಆರೋಗ್ಯ ಇಲಾಖೆಯ ಸಿಬ್ಬಂದಿ ವರ್ಗದವರೇ ಹಾಗೂ ಎಲ್ಲ ಕೂಲಿ ಕಾರ್ಮಿಕರು ಮತ್ತೆ ನರೇಗಾ ಅಡಿಯಲ್ಲಿ ಕೆಲಸ ಮಾಡುವಂತ ಎಲ್ಲ ಅಕ್ಕ ತಂಗಿಯರೇ, ತಾಯಂದಿರೇ, ಇವತ್ತು ಮುಖ್ಯವಾಗಿ ನಾವು ಇಲ್ಲಿ ಬಂದಿರುವಂತ ಮುಖ್ಯವಾಗಿರುವಂತ ಉದ್ದೇಶ ಪ್ರಜಾಪ್ರಭುತ್ವದ ನಾಂದಿಯನ್ನ ಹಾಡುವಂತಹ ಏಳನೇ ತಾರೀಕಿಗೆ ನಮ್ಮಲ್ಲಿ ಚುನಾವಣೆ ಬರ್ತಾ ಇದೆ. ಆ ಒಂದು ಚುನಾವಣೆಗೆ ತಾವೆಲ್ಲರೂ ಕೂಡ ತಪ್ಪದೆ ಮತದಾನವನ್ನ ಮಾಡಬೇಕು ಹಾಗೂ ಆ ಒಂದು ನಿಟ್ಟಿನಲ್ಲಿ ದೇಶದ ಭದ್ರ ಭವಿಷ್ಯವನ್ನ ಇಲ್ಲಿ ರೂಪಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನ ತಮ್ಮಲ್ಲೇನೆ, ತಾವು ಕೆಲಸ ಮಾಡುವಂತಹ ಪ್ರದೇಶದಲ್ಲಿನೇ ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ. ಇದು ಬಾಗಲಕೋಟೆ ಜಿಲ್ಲಾದ್ಯಂತ ಕೂಡ ಈ ತರನಾಗಿರುವಂತಹ ಹಲವಾರು ಕಾರ್ಯಕ್ರಮಗಳನ್ನ ನಾವಿಲ್ಲಿ ಹಮ್ಮಿಕೊಂಡು ಪ್ರತಿಯೊಬ್ಬ ನಾಗರಿಕರು ಕೂಡ ಹಂಡ್ರೆಡ್ ಪರ್ಸೆಂಟ್ ಮತದಾನ ಮಾಡಬೇಕು, ಮತಗಟ್ಟೆಗೆ ಹೋಗಿ ತಾವೆಲ್ಲರೂ ಮತದಾನವನ್ನ ಚಲಾಯಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ, ಎಲ್ರಿಗೂ ತಿಳುವಳಿಕೆ ನೀಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಹಲವಾರು ಮಟ್ಟದಲ್ಲಿ ಮಖ್ಯ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಒಂದು ನಿರ್ದೇಶನದಲ್ಲಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದೀವಿ. ಸೊ ಆ ಒಂದು ನಿಟ್ಟಿನಲ್ಲಿ ತಮ್ಮ ಮತಗಟ್ಟೆಗೆ ವಿಶೇಷವಾಗಿ ನಾವು ಈ ಸಾರಿ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಒಂದು ಆದೇಶದ ಆಧಾರದ ಮೇಲೆ ಅಲ್ಲಿ ಶಾಮಿಯಾನ ವ್ಯವಸ್ಥೆಯನ್ನ ಮಾಡ್ತಾ ಇದ್ದೀವಿ, ನೆರಳಿನ ವ್ಯವಸ್ಥೆಯನ್ನ ಮಾಡ್ತಾ ಇದ್ದೀವಿ, ಕುಂದ್ರಲಿಕ್ಕೆ ಕುರ್ಚಿ ಮತ್ತೆ ಕುಡಿಲಿಕ್ಕೆ ನೀರು. ಯಾಕೆಂದ್ರೆ ಬಿಸಿಲು ಜಾಸ್ತಿ ಆಗಿದೆ, ತಮಗೆಲ್ಲ ಗೊತ್ತಾಗಿದೆ ಗೊತ್ತಿದೆ. ಅಲ್ಲಿ ಮತಗಟ್ಟೆಗೆ ಹೋಗಿ ಸಾಲಾಗಿ ನಿಂತ್ಕೊಂಡು ತಾವು ಯಾವುದೇ ರೀತಿಯಾದಂತಹ ಕಷ್ಟ ಪಡಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಈ ಎಲ್ಲ ವ್ಯವಸ್ಥೆಗಳನ್ನ ನಾವಿಲ್ಲಿ ಮಾಡ್ತಾ ಇದ್ದೀವಿ. ಸೊ ಹಂಗಾಗಿ ಈ ಒಂದು ಎಲ್ಲ ವ್ಯವಸ್ಥೆ ಮಾಡೋದ್ರ ಜೊತೆಗೇನೆ ನಾವು ತಮಗೆ ಮತ್ತೆ ಆ ಒಂದು ಕಾರ್ಯಕ್ರಮ ಬಹಳಷ್ಟು ಅಂದವಾಗಿ ಕಾಣಬೇಕು ಅನ್ನುವಂಥ ಕಾರಣಕ್ಕಾಗಿ ಅಲ್ಲಿ ಸುಣ್ಣ ಬಣ್ಣ ಮತ್ತು ಬಣ್ಣ ಕೂಡ ಹಚ್ತಾ ಇದ್ದೀವಿ. ಸೊ ಆದ್ರಿಂದ ಒಂದು ಒಳ್ಳೆ ವಾತಾವರಣ ನಿರ್ಮಾಣ ಆಗಬೇಕು. ನಮ್ಮ ಮತಗಟ್ಟೆ ಅಂತಂದ್ರೆ ಒಂದು ಆಹ್ಲಾದಕರ ಒಂದು ರೀತಿಯಲ್ಲಿ ಇರುವಂತ ಒಂದು ವಾತಾವರಣ ನಮ್ಗೆ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾವು ಈ ಒಂದು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಪ್ರತಿಯೊಂದು ನಾಗರಿಕರು ಕೂಡ ಈಗಾಗಲೇ ನಿನ್ನೆ ಮತ್ತೆ ಇವತ್ತು ಎಲ್ಲ ಏಯ್ಟಿ ಫೈವ್ ಪ್ಲಸ್ ಮತ್ತೆ ಯಾರು ವಿಶೇಷ ಚೇತನರಿದ್ದಾರೆ ಅವರಿಗೆ ತಮ್ಮ ಮನೆ ಮನೆಗಳಿಗೆ ಹೋಗಿ ಚುನಾವಣೆ ಮತದಾನವನ್ನು ಮಾಡುವಂತ ಪ್ರಕ್ರಿಯೆ ನಡೀತಾ ಇದೆ. ಸೊ ಅದು ಬಿಟ್ಟುಕೊಟ್ಟು ತಾವೆಲ್ಲ ಏನಿದ್ದೀರಿ, ತಾವು ಏಳನೇ ತಾರೀಕಿಗೆ ಬರುವಂತ ಏಳನೇ ತಾರೀಕಿಗೆ ಎಲ್ಲರೂ ಕೂಡ ಮತಗಟ್ಟೆಗೆ ಹೋಗಿ ಚುನಾವಣೆಗೆ ಕಂಪಲ್ಸರಿಯಾಗಿ ತಮ್ಮನ್ನು ಭಾಗಿಯಾಗಿಸಿ ಭಾರತದ ಭದ್ರ ಭವಿಷ್ಯವನ್ನ ತಮ್ಮ ಮಹತ್ವ ಏನು ಅಂತ ಅನ್ನುವಂಥದ್ದನ್ನ ಇಲ್ಲಿ ತೋರಿಸ್ಕೊಡ್ಲಿಕ್ಕೆ ತಾವಿಲ್ಲಿ ನಾಂದಿಯನ್ನ ಹಾಡಬೇಕು. ಆ ಒಂದು ನಿಟ್ಟಿನಲ್ಲಿನೇ ಈ ಎಲ್ಲಾ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ತಾವಿಲ್ಲಿ ಬಂದಿದ್ದೀರಿ, ಬಹಳಷ್ಟು ಸಂಖ್ಯೆಯಲ್ಲಿ ಬಂದಿದ್ದೀರಿ. ಸೊ ಬರುವುದಷ್ಟೇ ಅಲ್ಲ, ತಾವು ಕೂಡ ಈ ಒಂದು ಕಾರ್ಯಕ್ರಮದ ಸದುಪಯೋಗವನ್ನ ಪಡ್ಕೊಂಡು ತಮ್ಮ ಒಂದು ಅಮೂಲ್ಯವಾಗಿರುವಂತಹ ಮತವನ್ನ ಮಾಡ್ತೀರಿ ಅಂತ ಅನ್ನುವಂಥ ಒಂದು ಭರವಸೆಯೊಂದಿಗೆ ನಾನು ಎರಡು ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ.
ಎಲ್ರಿಗೂ ನಮಸ್ಕಾರ.
ನಮಸ್ಕಾರ ಸರ್.
ಬಹಳ ಬಿಸಿಲಾಗಿದೆ, ಇವ್ರೇನ್ ಬಂದು ಭಾಷಣ ಮಾಡಕತ್ರು ಅಂತ ಅನ್ಕೋಬೇಡ್ರಿ. ಸೊ ನಿಮಗೆ ಎಲ್ಲ ಭಾಳ ಬೆಳಗ್ಗಿಂದ ಕೆಲಸ ಮಾಡ್ತಾ ಇದ್ದೀರಿ, ಭಾಳ ದಿವಸದಿಂದ ಈ ನರೇಗಾ ಯೋಜನೆಯಡಿಯಲ್ಲಿ ತಾವೆಲ್ಲ ತೊಡಗಿಸ್ಕೊಂಡಿದ್ದೀರಿ. ಮೊದಲಿಗೆ ನಮ್ಮ ಒಂದು ಕರೆಗೆ ಹೋಗೊಟ್ಟು ನಿಮ್ಮ ಕೆಲಸದ ಜೊತೆ ಜೊತೆಯಲ್ಲಿ ಸೌಂಡ್ ಬರ್ತಾ ಇಲ್ಲ, ನಮ್ದು ಸ್ಟಾರ್ಟಿಂಗ್ ಸ್ವಲ್ಪ ಸ್ಲೋ ಇರ್ತದೆ, ಆಮೇಲೆ ಏರ್ತದೆ ಮೇಲೆ. ಕೇಳಿಸ್ತಾ ಇದೆ ಈಗ? ಅಜ್ಜ ಕೈ ಮಾಡು. ಹಾ, ಸೊ ಸೊ ಮೊದ್ಲಿಗೆನ ಜೋರಾಗಿಂದ ಶುರು ಮಾಡೋಣ ಅಂತ ಅನ್ಕೋತೀನಿ. ನೀವೆಲ್ಲ ಕೆಲಸದ ಜೊತೆಗೆ ನಮ್ಮ ಆ ಒಂದು ಕೆಲಸದ ಭಾಗವಾಗಿ ನಾವು ಮತದಾನದ ಬಗ್ಗೆನೂ ತಿಳಿಸ್ಕೊಡ್ಬೇಕಂತ ಬಹಳ ದಿನಗಳಿಂದ ನಾವು ಎಲ್ಲ ಕಡೆ ಎಲ್ಲ ಭಾಗಗಳಲ್ಲಿನೂ ಈ ಒಂದು ಪ್ರಯತ್ನಗಳು ಮಾಡ್ತಾ ಇದ್ದೀವಿ. ಪ್ರತಿ ಚುನಾವಣೆಯಲ್ಲೂ ಸಹ ನಮ್ಮ ಎಲ್ಲ ಕಾರ್ಮಿಕ ಬಂಧುಗಳಿಗೆ, ನಮ್ಮ ತಾಯಂದಿರಿಗೆ ಎಲ್ಲೆಲ್ಲಿ ಇರ್ತಾರೆ, ನಿಮ್ಮ ಮನೆ ಮನೆಗೆ, ಪ್ರತಿಯೊಂದು ಮನೆ ಮನೆಗೆ ನಮಗೆ ಭೇಟಿ ಕೊಡ್ಲಿಕ್ಕೆ ಕಷ್ಟ ಆಗ್ತದೆ, ಸಾಧ್ಯ ಆಗ್ಲಿಕ್ಕಿಲ್ಲ. ಹೆಚ್ಚಿನದಾಗಿ ನೋಡಿ ಈಗ ಐದ್ನೂರು ಸಾವಿರ ಜನ ಬಂದಿದ್ದೀರಿ. ಇಲ್ಲೇ ಒಂದು ಹತ್ತು ನಿಮಿಷ ನಾವೇ ಇಲ್ಲಿ ಬಂದು ನಿಮಗೆ ತಿಳಿಸಿ ಹೇಳಿ ನಿಮ್ಮ ಮಾಹಿತಿಯನ್ನು ಕೊಡೋದ್ರಿಂದ ಖಂಡಿತವಾಗಿಯೂ ಈ ಮತದಾನದ ಬಗ್ಗೆ ಹೆಚ್ಚಿನದಾಗಿ ತಮಗೆ ಮಾಹಿತಿ ಬರ್ತದೆ, ನಿಮ್ಮ ಜವಾಬ್ದಾರಿ ಅರ್ಥ ಆಗ್ತದೆ ಅನ್ನೋದು ಒಂದು ಉದ್ದೇಶಕ್ಕೋಸ್ಕರ ನಾವು ಬಂದು ಇಲ್ಲಿ ಇವತ್ತು ಮಾಹಿತಿಯನ್ನು ನೀಡ್ತಾ ಇದ್ದೀವಿ.
ಈಗಾಗಲೇ ನಮ್ಮ ಪ್ರಾಜೆಕ್ಟ್ ಡೈರೆಕ್ಟರ್ ಅವರು ಹೇಳಿದಾಗೆ ಬಹಳ ವಿಶೇಷತೆ, ಬಹಳ ಪ್ರಾಮುಖ್ಯತೆ ಇದೆ. ಮತದಾನ ಅಂದ ತಕ್ಷಣ ನಾವು ನೀವೆಲ್ಲರೂ ಮೊದಲಿಗೆ ಬೆಳಗ್ಗೆ ಎದ್ದ ತಕ್ಷಣ ಯಾವ ಥರ ನಾವು ನಮ್ಮ ಊಟ ಉಪಚಾರ, ನೀರು ಕುಡಿತೀವಿ, ಊಟ ಮಾಡ್ತೀವಿ. ಸೊ ಬೇಸಿಕ್ ಅಂದ್ರೆ ನಾವು ಏನು ದಿನಂಪ್ರತಿ ನಾವು ಚಟುವಟಿಕೆ ಮಾಡ್ತೀವಿ, ಆ ರೀತಿ ಚುನಾವಣೆ ಬಂದಾಗ ಎಲ್ಲ ಕೆಲಸದ ಜೊತೆಗೆ ಎಲ್ಲ ಕೆಲಸದಕ್ಕಿಂತ ಮೊದಲನೇ ಆದ್ಯತೆ, ಮೊದಲು ನಾವು ಮಾಡಬೇಕಾಗಿದ್ದ ಕೆಲಸ ಎಲೆಕ್ಷನ್ಗೆ ಹೋಗಿ ಓಟ್ ಹಾಕ್ಬೇಕು. ನಾವು ಯಾವ ಪಕ್ಷದ ಪರವಾಗಿ ಇಲ್ಲಿ ಬಂದಿಲ್ಲ, ನಾವು ಚುನಾವಣಾ ಆಯೋಗದ ಪರವಾಗಿ ಬಂದಿದ್ದೀವಿ. ಚುನಾವಣಾ ಆಯೋಗದವರು ನಮಗೆ ಎಲ್ಲರಲ್ಲಿ ಜಾಗೃತಿ ಮೂಡಿಸ್ಬೇಕಂತ ಹೇಳ್ಕೊಟ್ಟಿದ್ದಾರೆ. ಸೊ ನಮಗೆ ಬಂದಿದ್ದು, ನಾನು ವಿಶೇಷವಾಗಿ ನಿಮಗೆಲ್ಲ ಇಲ್ಲಿ ಏನು ನಮ್ಮ ಮೂಗನೂರು ಗ್ರಾಮ ಪಂಚಾಯತಿ ಮತ್ತು ಸುತ್ತಮುತ್ತಲಂತಕ್ಕಂಥ ಗ್ರಾಮದವ್ರು ಬಂದಂಥ ಎಲ್ಲ ನಮ್ಮ ಎಲ್ಲ ಹಿರಿಯರು, ನಮ್ಮೆಲ್ಲ ತಾಯಂದಿರು ಏನಿದೆ ತಾವೆಲ್ಲ ಇದ್ದೀರಿ. ಮೊದಲಿಗೆ ನಾನು ನಿಮಗೆ ಕಳೆದ ಎಲೆಕ್ಷನ್ದು ನನ್ನ ಮಾಹಿತಿಯನ್ನು ತೆಗೆದುಕೊಂಡಿದ್ದೀನಿ. ಭಾಳ ಹೆಚ್ಚಿನದಾಗಿ ಇಲ್ಲಿ ಮತದಾನ ಆಗಿದೆ. ಆ ಒಂದು ನಿಟ್ಟಿನಲ್ಲಿ ತಮಗೆಲ್ಲ ಅಭಿನಂದನೆಗಳು. ನಿಮಗೆ ನಮ್ಮ ಚುನಾವಣಾ ಆಯೋಗದ ಪರವಾಗಿ ನಿಮಗೆಲ್ಲ ಅಭಿನಂದನೆ ಸಲ್ಲಿಸ್ತೀನಿ. ಇಲ್ಲಿ ನಮಗೆ ಹೆಚ್ಚಿನದಾಗಿ ಮತದಾನ ತಾವೆಲ್ಲ ಅರ್ಥ ಮಾಡ್ಕೋತೀರಿ, ಅವತ್ತು ಹೋಗ್ತೀರಿ. ಸ್ವಲ್ಪ ಕಷ್ಟ ಆದರೂ ಕ್ಯೂ ದೊಡ್ಡದಿದ್ರು ಸಾಲಿದ್ರು ಅಲ್ಲಿ ನಿಂತ್ಕೋತೀರಿ. ನಿಮ್ಮ ಸಾಲಿನ ನಿಮ್ಮ ಸರ್ತಿ ಬಂದಾಗ ಹೋಗ್ತೀರಿ, ಓಟ್ ಹಾಕ್ತೀರಿ, ಬರ್ತೀರಿ, ಹೆಚ್ಚಿನದಾಗಿ ಮಾಡ್ತೀರಿ. ಆದರೆ ಸ್ವಲ್ಪ ಜನ ಅಲ್ಲಿ ಏನಾದರೂ ಅನಾನುಕೂಲ ಇದ್ದೋ ಅಥವಾ ಅವ್ರದ್ದು ಆದ ವೈಯಕ್ತಿಕ ವಿಚಾರಗಳಲ್ಲಿ ಅವ್ರು ಹೋಗಿ ಓಟ್ ಹಾಕ್ಲಿಕ್ಕಿಲ್ಲ. ನಮಗೆ ಸಮಸ್ಯೆ ಇರೋದು ನಗರ ಸಮಸ್ಯೆಗಳು, ನಗರ ಸ್ಥಳೀಯ ಸಮಸ್ಯೆಗಳಲ್ಲಿ ಎಲ್ಲೆಲ್ಲಿ ದೊಡ್ಡ ಪಟ್ಟ ದೊಡ್ಡ ದೊಡ್ಡ ಪಟ್ಟಣ ಇದಾವ ಅಲ್ಲಿ ಜನ ಹೋಗಿ ಓಟ್ ಹಾಕೋದು ಆಗ್ತಾ ಇಲ್ಲ. ಈಗ ನಿನ್ನೆ ವೋಟಿಂಗ್ ಆಗಿದೆ ನಮ್ಮ ಬೇರೆ ಕಡೆ, ಗೊತ್ತಿದೆಯಾ ನಿಮಗೆ?
ಹಾಂ ರೀ.
ನಮ್ಮ ಈ ಕಡೆ ಭಾಗ ಮೇ ಏಳಕ್ಕೈತಿ, ಬೆಂಗಳೂರು ಕಡೆ ಯಾವಾಗಿತ್ತು?
ನಿನ್ನೆ ಆಯ್ತು.
ನಿನ್ನಿತ್ತು. ನಿನ್ನೆ ಬೆಂಗಳೂರಲ್ಲಿ ಬರೀ ಐವತ್ತು ಪರ್ಸೆಂಟ್ ಆಗಿದೆ ಓಟು, ಐವತ್ತಷ್ಟೇ. ನಾವೇನಂತ ಇದೀವಿ, ನಮ್ಮ ಚಿತ್ತ ಶತಕದತ್ತ ನೂರು ಪರ್ಸೆಂಟ್ ಆಗ್ಬೇಕಂತ ನಮ್ದು ಅಪೇಕ್ಷೆ ಇದೆ. ಐವತ್ತು ಪರ್ಸೆಂಟ್ ಆದರೆ ಬಹಳ ಕಡಿಮೆ ಆಯಿತು, ನಲ್ವತ್ತೊಂಬತ್ತು ಐವತ್ತು ಪರ್ಸೆಂಟ್ ಆಗಿದೆ. ಸೊ ನಮ್ಮ ಬಾಗಲಕೋಟೆಯಲ್ಲಿ ಎಪ್ಪತ್ತು ಪರ್ಸೆಂಟ್ ಆಗಿದೆ ಹೋದ ಸಾರಿ. ಸೊ ಎಪ್ಪತ್ತು ಪರ್ಸೆಂಟ್ ಇದ್ರೂ ಕಡಿಮೆನೇ. ಇನ್ನು ಮೂವತ್ತು ಪರ್ಸೆಂಟ್ ಜನ, ನೂರಲ್ಲಿ ಮೂವತ್ತು ಜನ ಇನ್ನೂ ಓಟ್ನಿಂದ ವಂಚಿತರಾಗ್ತಾ ಇದ್ದಾರೆ, ಓಟ್ ಹಾಕ್ತಾ ಇಲ್ಲ. ಹಲವಾರು ಕಾರಣ ಇರ್ಬೋದು. ಆ ಎಲ್ಲ ಕಾರಣಗಳನ್ನ ಬದಿಗೊತ್ತಿ ನಾವು ನಮ್ಮ ಪ್ರಾಮಾಣಿಕ ಪ್ರಯತ್ನ, ನಮ್ಮ ಹಕ್ಕನ್ನ, ನಮ್ಮ ಕರ್ತವ್ಯನ ನಾವು ಮಾಡಲೇಬೇಕು. ಅದಕ್ಕೋಸ್ಕರ ತಮಗೆ ಬಂದು ನಾವು ತಿಳಿಸ್ ತಿಳುವಳಿಕೆ ಹೇಳ್ತಾ ಇದ್ದೀವಿ. ಯಾಕೆ ಈ ಮಾತನ್ನ ನಾನು ಹೇಳ್ತಾ ಇದ್ದೀನಿ ಅಂದ್ರೆ, ಸಂವಿಧಾನದಲ್ಲಿರ್ತಕ್ಕಂಥ ನಮ್ಮ ಎಲ್ಲ ಕೆಲಸ ಏನ್ ನಮ್ಮ ಕರ್ತವ್ಯಗಳಿದಾವೆ, ಯಾವುದು ಯೋಜನೆಗಳು, ಕಾಯ್ದೆಗಳು, ನಾವಿಲ್ಲಿ ಬಂದು ನಾವು ಕೆಲಸ ಮಾಡ್ತಕ್ಕಂಥ ಅಧಿಕಾರಿ ವರ್ಗದವರು ಅಥವಾ ಯಾವುದೇ ಯೋಜನೆಗಳ ಅನುಷ್ಠಾನ ಆಗ್ಬೇಕಾದ್ರೆ ಸಂವಿಧಾನದಲ್ಲಿರ್ತಕ್ಕಂಥ ಈ ಎಲ್ಲ ನಮ್ಮ ಹಕ್ಕುಗಳು, ಕರ್ತವ್ಯಗಳಂತ ನಮ್ಮಲ್ಲಿ ಹೇಳಿದ್ದಾರೆ. ಆ ಹಕ್ಕು ಕರ್ತವ್ಯದಲ್ಲಿ ಇರ್ತಕ್ಕಂಥ ನಮ್ಮ ಯಾವುದು, ಈಗ ನಿಮ್ಮ ಮಕ್ಕಳು ಇರ್ತಾರೆ, ನಿಮ್ಮ ಮನೆಯಲ್ಲಿ ಓದ್ತಕ್ಕಂಥ ಚಿಕ್ಕ ಚಿಕ್ಕ ಮಕ್ಳು ಇರ್ತಾರೆ, ಅವರಿಗೆ ಶಿಕ್ಷಣ ಓದಕ್ ಹೇಳ ಕಳಿಸ್ತೀರಿ, ಶಾಲೆಗೆ ಕಳಿಸ್ತೀರಿ. ಯಾಕೆ ಕಳಿಸ್ತೀರಿ? ಅವ್ರಿಗೆ ಒಳ್ಳೆ ಶಿಕ್ಷಣ ತಗೋಬೇಕು, ಶಾನೆ ಆಗಬೇಕು, ಮುಂದೆ ಮುಂದೆ ಒಳ್ಳೆ ಪದವಿ ತಗೋಬೇಕು. ದೊಡ್ಡವರಾದ್ಮೇಲೆ ಎಲ್ಲರ ಥರನ ಈಗ ಯಾವ ಯಾವ ರೀತಿ ನಾವು ನೀವು ಕಷ್ಟಪಡ್ತಾ ಇದ್ದೀರಿ, ಈಗ ಬಂದು ಬಿಸಿಲಲ್ಲಿ ಹೋಗಿ ಕೆಲಸ ಮಾಡೋದು, ಇದು ತಪ್ಪಬೇಕು. ಅವರು ವಿದ್ಯಾವಂತರಾಗಿ ಒಳ್ಳೆ ಒಳ್ಳೆ ಅಧಿಕಾರ ಹುದ್ದೆ ಸಿಗಬೇಕು ಅನ್ನೋದು ಒಂದು ತಲೆಯಲ್ಲಿ ಇಟ್ಕೊಂಡು ಮಾಡ್ತೀರಿ. ಆ ಶಿಕ್ಷಣನೂ ಸಹ ಒಂದು ಮೂಲಭೂತ ಹಕ್ಕು, ಎಲ್ಲರಿಗೂ ಕೊಟ್ ನೀವು ಕೊಡಬೇಕು, ಅವರು ತಗೋಬೇಕು. ಆ ಹಕ್ಕುಗಳಲ್ಲಿ ನಾವೆಲ್ಲ ಈಗ ಹೇಳ್ತಾ ಹೋದ್ರೆ ಈ ಸಂವಿಧಾನದಲ್ಲಿರ್ತಕ್ಕಂಥ ಇನ್ನೊಂದು ಪ್ರಮುಖವಾದ ಹಕ್ಕು ನಮ್ಮ ಮತದಾನದ ಹಕ್ಕು. ಇಲ್ಲಿ ಇಲ್ಲಿ ಬರ್ರಿ, ಮುಂದೆ ಬರ್ರಿ, ಜಾಗ ಖಾಲಿದೆ, ಈ ಕಡೆ ಈ ಕಡೆ ಬನ್ನಿ, ಈ ಕಡೆ ಇಲ್ಲ ಮುಂದೆ ಬನ್ನಿ, ಏನ್ ತೊಂದರೆ ಇಲ್ಲ. ಸೊ ಆ ಹಕ್ಕನ್ನ ಅಲ್ಲೇ ಅಲ್ಲೇ ಜಾಗ ಇದೆ, ಎಲ್ಲಿದೆ ಅಲ್ಲಿ ಇಟ್ಕೊಳ್ಳಿ, ಕೊಡ್ರಿ. ಸೊ ಆ ಹಕ್ಕನ್ನ ನಾವು ಎಲ್ಲರೂ ಚಲಾಯಿಸ್ಬೇಕು. ನಮ್ಮ ದೇಶದಲ್ಲಿ ಕೇಳ್ತಾ ಇದ್ದೀರಾ, ಎಲ್ಲ ಆ ಕಡೆ ನೋಡ್ತಾ ಇದ್ದೀರಿ. ನಮ್ಮ ದೇಶದಲ್ಲಿ ರಾಷ್ಟ್ರಪತಿ ಗೊತ್ತಾ? ಪ್ರಧಾನಮಂತ್ರಿ, ರಾಷ್ಟ್ರಪತಿ ಯಾರು ಗೊತ್ತಿದೆ? ರಾಷ್ಟ್ರಪತಿ ಯಾರು? ಹಾ, ರಾಷ್ಟ್ರಪತಿ ಅವರಿಗೆ ಇರ್ತಕ್ಕಂಥ ಮತದಾನದ ಹಕ್ಕು ಮತ್ತು ನಮ್ಮಲ್ಲಿ ಯಾರು ಒಬ್ಬರು ಸಾಮಾನ್ಯ ಪ್ರಜೆಗೆ ಇರ್ತಕ್ಕಂಥ ಮತದಾನ ಹಕ್ಕು ಒಂದೇ. ಅವರು ಓಟ್ ಹಾಕಿದ್ರು ಅಷ್ಟೇ, ಒಬ್ಬ ಒಂದೇ ಓಟ್ ಕೌಂಟ್ ಆಗ್ತದೆ, ಒಂದೇ ಮತ. ನೀವು ಓಟ್ ಹೋಗಿ ಓಟ್ ಹಾಕಿದ್ರು ಒಂದೇ ಓಟ್ ಆಗ್ತದೆ. ಸೊ ಇದು ಒಂದು ನಮ್ಮ ಸಂವಿಧಾನದ ಒಂದು ಪಾವಿತ್ರ್ಯತೆ. ಹಾಗಾಗಿ ಅದನ್ನ ಅರ್ಥ ಮಾಡ್ಕೋಬೇಕು ನಾವೆಲ್ಲ. ಸೊ ಯಾವುದೇ ಕಾರಣಕ್ಕೂ ಅದರ ವಂಚಿತ ಒಂದು. ಎರಡನೇದೇನು, ನೀವೇನಾದ್ರೂ ಡಿಮ್ಯಾಂಡು, ಬೇಡಿಕೆಗಳು, ನಮ್ಮ ಊರಿಗೆ ರೋಡ್ ಸರಿ ಇಲ್ಲ, ನಮ್ಮ ಊರಾಗ ಶಾಲೆ ಸರಿ ಇಲ್ಲ, ನಮ್ಮ ಊರಾಗ ಚರಂಡಿ ವ್ಯವಸ್ಥೆ ಸರಿ ಇಲ್ಲ, ನಮ್ಮ ಊರಾಗ ಕುಡಿಯೋ ನೀರಿನ ಸರಿ ಇಲ್ಲ, ಮೊದಲು ನಿಮ್ಮ ಹಕ್ಕನ್ನ ನೀವು ಪ್ರಾಮಾಣಿಕವಾಗಿ ಹೋಗಿ ಹಕ್ಕಿ ಅದನ್ನ ಚಲಾಯಿಸಿದರೆ ಖಂಡಿತವಾಗಿ ನಿಮಗೆ ಹಕ್ಕಿರ್ತದೆ. ನೋಡು, ನಾನು ಎಲೆಕ್ಷನ್ ಚುನಾವಣೆಯಲ್ಲಿ ಮತ ಹಾಕಿದ್ದೀನಿ, ಇಲ್ಲಿರ್ತದ್ರೆ ಇದೇ ಗುರುತು.